ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ವತಿಯಿಂದ ಮೂರು ದಿನಗಳ ರಾಜ್ಯ ಮಟ್ಟದ ಅಧ್ಯಯನ ಶಿಬಿರವನ್ನು ಮಾರ್ಚ್ ಹದಿನೇಳರಿಂದ ಹತ್ತೊಂಬತ್ತರವರೆಗೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರದಲ್ಲಿ ಹಮ್ಮಿಕೊಳ್ಳಲಾಗಿದೆ ಅಂತ ಸಮಿತಿಯ ರಾಜ್ಯ ಸಂಘಟನಾ ಸಂಚಾಲಕ ನಂಜುಂಡ ಮೌರ್ಯ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇತ್ತೀಚಿನ ಬೆಳವಣಿಗೆಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಯುವಜನತೆ ಮೊಬೈಲ್ ಗೀಳಿಗೆ ಒಳಗಾಗಿ ಮೋಜು ಮಸ್ತಿಯಲ್ಲಿ ಮಾತ್ರ ತಲ್ಲೀನರಾಗಿದ್ದಾರೆ. ಅವರಿಗೆ ಸ್ವಾಭಿಮಾನಿ ಬದುಕಿಗೆ ಬೇಕಾದ ವಿಷಯಗಳನ್ನು ತಿಳಿಸೋದೇ ಸದರಿ ಕಾರ್ಯಕ್ರಮದ ಉದ್ದೇಶವಾಗಿದೆ ಎಂದರು. ರಾಜ್ಯದ ನಿರುದ್ಯೋಗಿ ಯುವಜನತೆಗೆ ಸ್ವಾಭಿಮಾನಿ ಬದುಕನ್ನು ರೂಪಿಸಿಕೊಳ್ಳಲು, ಸಮಾಜದಲ್ಲಿನ ಅನ್ಯಾಯಗಳ ವಿರುದ್ಧ ಗಟ್ಟಿ ದನಿ ಎತ್ತಲು, ಆರ್ಥಿಕ ಸದೃಢತೆಗೆ ಜಾಗೃತಿ ಮೂಡಿಸಲು ಎಲ್ಲಾ ವರ್ಗದ ಯುವ ಜನರ ಅರಿವಿಗಾಗಿ ಯೋಜಿಸಲಾಗಿದ್ದು, ಸದರಿ ಕಾರ್ಯಕ್ರಮವನ್ನು ಕಾರ್ಮಿಕ ಮಂತ್ರಿ ಎಸ್ ಸಂತೋಷ್ ಲಾಡ್ ಉದ್ಘಾಟನೆ ಮಾಡಲಿದ್ದಾರೆ ಎಂದರು. ಕಾರ್ಯಕ್ರಮದಲ್ಲಿ ಹಲವು ಚಿಂತಕರು ಭಾಗವಹಿಸಿ ಅಗತ್ಯ ವಿಷಯಗಳ ಬಗ್ಗೆ ಅರಿವು ಮೂಡಿಸಲಿದ್ದು, ಮಂಡ್ಯ ಜಿಲ್ಲೆಯಿಂದ ವಿದ್ಯಾರ್ಥಿಗಳು ಸೇರಿದಂತೆ ಎಪ್ಪತ್ತೈದು ಮಂದಿ ಭಾಗವಹಿಸಲಿದ್ದಾರೆ. ಹೆಚ್ಚಿನ ಆಸಕ್ತಿ ಇರುವ ಕಾರ್ಯಕರ್ತರು, ಸಾರ್ವಜನಿಕರು ಭಾಗವಹಿಸುವಂತೆ ಮನವಿ ಮಾಡಿದರು.
ಏನು ನಮಗೆ ಸಂವಿಧಾನವನ್ನು ಕೊಟ್ಟು ಸುಮಾರು ಎಪ್ಪತ್ತೈದು ವರ್ಷಗಳಾಯಿತು. ಅಂದರೆ ನಾವೆಲ್ಲರೂ ಕೂಡ ಇಲ್ಲಿ ಸರಿ ಸರಿಸಮಾನವಾದಂಥ ಬದುಕಲಿಕ್ಕೆ ಹಕ್ಕಿದೆ ಅಂತೇಳಿ ಸಂವಿಧಾನ ಅಂತ ರೂಪುಗೊಂಡಿರುವಂಥದ್ದು. ಇವತ್ತು ಕೂಡ ಎಲ್ಲೋ ಒಂದು ಕಡೆ ಅಲ್ಲಿ ನಾವು ಅಲ್ಲಿ ನೋಡ್ತಿರ್ತೀವಿ, ಕೇಳ್ತಿರ್ತಿದ್ದೀವಿ. ಇವತ್ತು ಕೂಡ ಎಷ್ಟೋ ಜನಕ್ಕೆ ವಂಚಿತವಾದಂಥ ಕುಟುಂಬಗಳು, ವಂಚಿತವಾದಂಥ ತಾಲೂಕುಗಳಲ್ಲಿ, ಜಿಲ್ಲೆಗಳಲ್ಲಿ ಇವತ್ತು ಕೂಡ ವಾಸ ಮಾಡುವಂಥ ಎಲ್ಲ ಧರ್ಮದ ಎಲ್ಲ ಜಾತಿಯ ಜನಗಳು ಕೂಡ ಇವತ್ತು ತುಳಿತಕ್ಕೊಳಗಾಗಿರುವಂಥ ಜನ ಇದ್ದಾರೆ. ಆ ಒಂದು ಆಲೋಚನೆ ಪೂರ್ವಕವಾಗಿ ಏನು ಸ್ವಾಭಿಮಾನ ಜೀವನವನ್ನು ನಾವು ಯಾಕೆ ಕಟ್ಕೋಬೇಕು, ನಾವು ಕೂಡ ಎಲ್ಲರಂತೆ ಸಮಾನವಾಗಿ ಯಾವ ರೀತಿ ಜೀವನ ಮಾಡಬೇಕು, ಅದಕ್ಕೆ ನಾವು ಆರ್ಥಿಕವಾಗಿ ಯಾವ ರೀತಿ ನಾವು ಬಲಿಷ್ಠರಾಗಬೇಕು ಅನ್ನೋ ಒಂದು ಆಲೋಚನೆ ಇಟ್ಕೊಂಡು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಎಣ್ಣೂರು ಶ್ರೀನಿವಾಸ್ ಅಂತೇಳಿ ರಾಜ್ಯ ಸಂಚಾಲಕರು ಅವರ ಒಂದು ನಾಯಕತ್ವದಲ್ಲಿ ನಾವೆಲ್ಲರೂ ಕುಂತು ಕೆಲವು ಚರ್ಚೆಗಳನ್ನ ಮಾಡಿ, ನಮ್ಮ ಮಕ್ಕಳು ಹಿಂದಿನ ನಾವು ಕೂಲಿ ಮಾಡ್ದಂಥವರು, ಜೀತ ಮಾಡ್ಕೊಂಡಿದ್ದಂಥ ಜನಗಳು ಹೆಚ್ಚಿನವ್ರು ಇರೋದ್ರಿಂದ ಇವತ್ತಿನ ಮಕ್ಕಳೊಂದು ಅಷ್ಟಿಷ್ಟು ವಿದ್ಯಾವಂತರಾಗಿದ್ದಾರೆ. ಆ ವಿದ್ಯಾವಂತರಾಗಿದ್ದಂಥ ಮಕ್ಕಳಿಗೆ ಇವತ್ತು ನಾವು ಆರ್ಥಿಕವಾಗಿ ಯಾವ ರೀತಿ ಬಲಿಷ್ಠರಾಗಬೇಕು ಅಂತ ತೋರಿಸ್ಕೊಡ್ಬೇಕು ಅನ್ನೋ ಒಂದು ಆಲೋಚನೆ ಇಟ್ಕೊಂಡು ಮೂರು ದಿನಗಳ ಕಾಲ ದೊಡ್ಡಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರದಲ್ಲಿ ಮೂರು ದಿನಗಳ ಕಾಲ ಒಂದು ಕಾರ್ಯಾಗಾರವನ್ನು ಆಯೋಗ ಮಾಡ್ಕೊಂಡಿದ್ದೀವಿ. ಸುಮಾರು ಮೂವತ್ತೊಂದು ಜಿಲ್ಲೆಗಳಿಂದ ಕೂಡ ನಾವು ಪದಾಧಿಕಾರಿಗಳು, ಮಹಿಳಾ ಪದಾಧಿಕಾರಿಗಳು, ವಿದ್ಯಾರ್ಥಿ ಒಕ್ಕೂಟ, ಕಾರ್ಮಿಕ ಒಕ್ಕೂಟ, ಈ ರೀತಿ ಎಲ್ಲರೂ ಒಂದು ಕಡೆ ಸೇರಿ ನಾವು ಯಾವ ರೀತಿ ಒಂದು ಆರ್ಥಿಕವಾಗಿ ದೃಢ ಆಗ್ಬೋದು, ಅದಕ್ಕೆ ನಾವು ಯಾವ ರೀತಿ ವ್ಯಾಪಾರಗಳನ್ನ, ವಹಿವಾಟುಗಳನ್ನ ಮಾಡ್ಬೋದು, ಅದು ಯಾವ್ಯಾವ ನಾವು ಏನು ಓದಿರ್ತೀವಿ ಆ ವಿದ್ಯಾ ಅರ್ಹತೆ ಮೇಲೆ ನಾವು ಯಾವ್ಯಾವ ಬಿಸ್ನೆಸ್ಗಳನ್ನ ಮಾಡ್ಬೋದು ಅನ್ನೋ ಒಂದು ಆಲೋಚನೆ ಇಟ್ಕೊಂಡು ಆ ಕಾರ್ಯಾಗಾರನ ಹಮ್ಮಿಕೊಂಡಿದ್ದೀವಿ. ಆ ಕಾರ್ಯಾಗಾರಕ್ಕೆ ಈ ಜಿಲ್ಲೆಯಿಂದ ಕೂಡ ನಾವು ಸುಮಾರು ಒಂದು ಎಪ್ಪತ್ತೈದು ಜನ ವಿದ್ಯಾವಂತರು, ಒಂದಷ್ಟು ಜನನ ಕರ್ಕೊಂಡು ಮತ್ತು ಹಳೆ ಸಂಘಟನೆ ಕಾರ್ಯಕರ್ತರು, ಪದಾಧಿಕಾರಿಗಳ ಒಳಗೊಂಡಂತೆ ನಾವು ಇಲ್ಲಿಂದ ಹೊರಟಿದ್ದೀವಿ. ಮತ್ತು ಇದು ಈ ಒಂದು ಕಾರ್ಯಕ್ರಮಕ್ಕೆ, ಯಾಕಂದರೆ ಈ ಕಾರ್ಯಕ್ರಮ ಆಯೋಜನೆ ಮಾಡೋದು ಒಂದು ರಾಜ್ಯ ಮಟ್ಟದ ಕಾರ್ಯಕ್ರಮ ಆಯೋಜನೆ ಮಾಡೋಂಥ ಸುಲಭವಾದ ಕೆಲಸ ಅಲ್ಲ. ಮೂರು ದಿನಗಳ ಕಾಲ ನಾವೆಲ್ಲನೂ ಕೂಡ ಊಟ, ತಿಂಡಿ ಮತ್ತು ಉಳ್ಕೊಳ್ಳೋ ವ್ಯವಸ್ಥೆ, ಅಲ್ಲಿ ವೇದಿಕೆ, ಇವು ಈ ಖರ್ಚುಗಳನ್ನೆಲ್ಲ ಭರ್ತಿಸ್ಕೊಂಡು ನಾವು ಏನಕ್ಕೆ ಮಾಡ್ತೀವಿ ಅಂತಂದರೆ ಒಂದಷ್ಟು ಜನ ಇದ್ರ ಉಪಯೋಗವನ್ನು ಪಡ್ಕೋಬೇಕು ಅನ್ನೋ ಒಂದು ಆಲೋಚನೆ ದಿಕ್ಕಿನೊಳಗಿರ್ತದೆ. ಅದು ನಾನು ಮುಂಚೆನೇ ಹೇಳಿದ್ದೀನಿ, ಯಾವುದೇ ಜಾತಿ ಧರ್ಮಗಳಿಲ್ಲ, ದಲಿತರು ಅಂತ ಹೇಳಿದ್ರೆ ಎಲ್ಲ ದುಡ್ಡು ತಿನ್ನುವಂಥ ಜನ ಅಂತೇಳಿ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಈ ಜಿಲ್ಲೆಯಿಂದ ಕೂಡ ಎಲ್ಲ ಪ್ರಗತಿಪರ ಚಿಂತಕರು ಒಂದಷ್ಟು ಜನ ಬರಬೇಕು, ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕು, ಆ ಕಾರ್ಯಕ್ರಮದ ಉದ್ದೇಶಗಳನ್ನ ಸದುಪಯೋಗ ಪಡಿಸ್ಕೋಬೇಕು ಅಂತೇಳಿ ನಾವು ತಮ್ಮಲ್ಲಿ ಕೋರ್ಕೊಳ್ತಾ.
ಸುದ್ದಿಗೋಷ್ಠಿಯಲ್ಲಿ ಗೌರವಾಧ್ಯಕ್ಷ ತಾಳಶಾಸನ ಮೋಹನ್, ಜಿಲ್ಲಾ ಸಂಚಾಲಕ ಶಂಕರ್, ಸಂಘಟನಾ ಸಂಚಾಲಕ ನಂಜುಂಡಸ್ವಾಮಿ, ವಿಜಯಕುಮಾರ್, ಜಯದೇವ್, ಗಣೇಶ್, ಸೋಮಣ್ಣ ಹಾಜರಿದ್ದರು.